ವರ್ಷ ದಾಟ್ಬಿಟ್ಟಿದ್ದೀರಿ. ಯಾರು ಈ ತರದ ಕೆಲಸ ಮಾಡಿಲ್ಲ. ಯಾವ ಮುಖ್ಯಮಂತ್ರಿನೂ ಯಾವ ಕಾಂಗ್ರೆಸ್ ಅಧ್ಯಕ್ಷನೂ ಕೂಡ ಈ ತರದ ಕೆಲಸ ಮಾಡಿಲ್ಲ. ಈ ತರ ಮನೆ ಹಾಳು ಕೆಲಸ ಮಾಡಿರೋದು ಫಸ್ಟ್ ಇವರೇ. ಮನೆ ಹಾಳು ಕೆಲಸ ಇದು, ಮನೆ ಹಾಳು ಕೆಲಸ ಮಾಡಿರೋದು.
ಮನೆ ಕೆಲಸನೇ ಇಲ್ಲ. ಮನೆ ಉದ್ಧಾರ ಕೆಲಸ ಮನೆ ಮನೆ ಉದ್ಧಾರ ಮಾಡ್ತಾ ಇದ್ದೀವಿ.
ಸುಮ್ಮನೆ ಗಲಾಟೆ ಮಾಡಿದ್ರೆ ಇವರು ಎಬ್ಬಿಸ್ಲಿಕ್ಕೆ ಬೇಕಾ? ಹೇಳಿದ್ರೆ ಎಲ್ಲ ಅದೇ ರೀತಿ ಬರ್ತದೆ.
ಮನೆ ಹಾಳು ಮಾಡ್ತಾ ಇದ್ದೀರಿ ಅಂತ.
ಸರ್ಕಾರ ದುಡ್ಡು ತಗೊಂಡೋಗಿ ಇವ್ರ ಪಾರ್ಟಿ ಕೊಟ್ರೆ ಮನೆ ಹಾಳು ಕೆಲಸ ಅಲ್ವಾ?
ಆಯ್ತು, ಅದನ್ನ ರೆಕಾರ್ಡ್ ತಗೊಂತಾರೆ, ಎಂತ ತಗೊಳ್ಳಿದ್ದಾರೆ.
ಮನೆ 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 ಕಟ್ತಾ ಇದೀವಿ ನಾವು.
ಸರ್ಕಾರ ದುಡ್ಡು ತಗೊಂಡೋಗಿ ಸರ್ಕಾರ ದುಡ್ಡು ತಗೊಂಡು ಇವ್ರ ಪಾರ್ಟಿ ಆಫೀಸ್ ಕೊಟ್ಕೊಂಡ್ರೆ ಮನೆ ಹಾಳು ಕೆಲಸ ತಾನೇ ಅದು.
ನಿಮ್ಮ ಸಾಧನೆ ಆಯ್ತು, ಈಗ
ಮನೆ ಹಾಳು ಕೆಲಸನೇ, ಇನ್ನೇನು
ಮನೆ ಮನೆ ಕಟ್ತಾ ಇದೀವಿ.
ಈಗ ನೀವು ಈ ರೀತಿ ಸುಮ್ಮನೆ ನೀವು ಕ್ಲಾರಿಫಿಕೇಶನ್ ಕೇಳಬೇಕಲ್ಲ,
ನಿಮ್ ಭಾಷೆನೇ ಗೊತ್ತಿಲ್ಲ, ನಿಮ್ ವಿರೋಧ ಪಕ್ಷದ ನಾಯಕರಿಗೆ.
ಕ್ಲಾರಿಫಿಕೇಶನ್
ಆ ರೀತಿ ಕ್ಲಾರಿಫಿಕೇಶನ್ ಆಗ್ತದಾ?
ನೋಡಿ.
ನಾನೇನು ಹಳ್ಳಿಯವನು ಅನ್ಕೊಂಡಿದ್ದೆ, ನನ್ಕಿನ್ನ ಹೊರಟು
ಈಗಾಗಲೇ
ಸರ್ಕಾರ ಏನ್ ಹೇಳಿದೆ? ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತಾ ಅಂತ ಹೇಳಿದ್ದಾರೆ. ಮತ್ತೆ ಇದಕ್ಕಿಂತ ದೊಡ್ಡ ಉತ್ತರ ಹೇಗೆ ಕೊಡುದು?
ಆ ಮನೆ ಹಾಳು ಮಾಡ್ತಾ ಇದ್ದಾರೆ.
ದೊಡ್ಡ ತರನ
ಹೇಳಿ, ಇದಕ್ಕಿಂತ ಜಾಸ್ತಿ ಹೇಗೆ ಬರ್ಬೇಕು ಉತ್ತರ?
ನಾವು ಮನೆ ಕಟ್ಟೋ ಕೆಲಸ ನಾವು ಮಾಡ್ತಾ ಇದೀವಿ. We are ಮನೆ ಕಟ್ತಾ ಇದೀವಿ ನಾವು.
ಇಲ್ಲ ಅಧ್ಯಕ್ಷ, ಮಾತಾಡ್ತೀನಿ ನಾನು ಬಿಡಿ.
ಆಯ್ತು, ನೀವು
ಇದೇನ ಇದ ಇದೇನ್ ಮುಗಿಯೋ ತರ ಕಾಣಲ್ಲ, ನೋಡಿದ್ರೆ ಮುಗಿಯೋ ತರ ಕಾಣಲ್ಲ. ಒಂದೇ ನಿಮಿಷ, ಸಾವಧಾನ ಸಾವಧಾನ ಇರ್ರಿ, ಸಾವಧಾನ ಇರ್ಲಿ. ನೋಡಿ,
ಮನೆ ಹಾಳು ಮಾಡೋ ಕೆಲಸ ಬಿಜೆಪಿ ಮಾಡ್ತಿರೋದು ಅಧ್ಯಕ್ಷರೇ.
ನಾನು ಯಾಕೆ ಹೇಳಿದ್ದೀನಿ ಈ ಪದ,
ಇಲ್ಲ ಮಾರ್ರೆ,
ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷ,
ನಾನು ಯಾಕೆ ಹೇಳಿದ್ದೀನಿ ಈ ಪದ?
ಈ ಪದ ದಾಖಲೆ ಇರ್ಲಿ,
ಮೊದಲ ಪದ ತೆಗಿಲಿ.
ಪದ ತೆಗೀರಿ ಅದು.
ಈ ಪದ ತೆಗಿಬೇಡಿ.
ಅಧ್ಯಕ್ಷ, ಮೊದಲ
ನಾನು
ಈ ಈ- ಈ ಪದ ಏ ಸ್ವಾಮಿ, ಈ ಪದ ದಾಖಲೆ ಇರ್ಲಿ, ತೆಗೆಯೋದ್ ಬೇಡ.
ಪದ ತೆಗಿಲಿ. ಅಧ್ಯಕ್ಷ, ಮೊದಲು ಅವ್ರು ಹೇಳಿದಂತ ಉಪಯೋಗಿಸಿದಂತ ಅಸಂವೈಧಾನಿಕ ಪದನ ವಾಪಸ್ ತೆಗಿಬೇಕು. ಅವ್ರು ಹೇಳಿರ್ತಕ್ಕಂಥ
ದಯವಿಟ್ಟು ಇದನ್ನ ತೆಗಿಯಕ್ ಹೋಗ್ಬೇಡಿ.
ಆಯ್ತು, ನೀವು ಮೂರ್ ಜನ ನನಗೆ ಯಾಕೆ
ಪದನ ಕೊಟ್ಟಿಂದ ತೆಗಿಸಿ.
ನಾವು ಮನೆ ಹಾಳು ಮಾಡ್ತಾ ಇದೀವಿ
ಬುದ್ಧಿ ಹೇಳ್ತೀರಿ ಮಾರ್ರೆ?
ಮೊದಲು ಬಿಜೆಪಿ
ಯಾಕೆ ಬುದ್ಧಿ ಹೇಳ್ತೀರಿ ನೀವು?
ಅಂತ ಅವ್ರು ಏನ್
ಶಾಸಕರು ಕೇಳ್ರಿ,
ನಿಮ್ಮ ಕೆಲಸ ಮಾಡಿ, ಅಲ್ಲಿ ಕೂತ್ಕೊಳ್ಳಿ,
ಹೇಳಿದಾರಲ್ಲ,
ಒಬ್ಬ
ಡೌಟೇ ಇಲ್ಲ
ನಾವು ಮನೆ ಕಟ್ತಾ ಇದೀವಿ, ನೀವು ಮನೆ ಹಾಳು ಮಾಡ್ತಾ ಇದೀರಿ ಅಂತ
ಉತ್ತಮವಾದಂತ ವಿರೋಧ ಪಕ್ಷದ ನಾಯಕರು ಮಾಡ್ಕೊಳ್ಳಿ.
ಮಾತಾಡ್ಲಿ.
ಹೇಳ್ತಾರೆ.
ಈ ರೀತಿ ಅಸಂಬದ್ಧವಾಗಿ ಮಾತಾಡೋರ್ನ ನಿಮ್ ವಿರೋಧ
ಪದ ಇರ್ಲಿ ಅಸೆಂಬ್ಲಿಲಿ.
ಅಧ್ಯಕ್ಷರೇ, ನಾನು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂತ ಹೇಳಿದ್ರೆ,
ಇಕ್ಬಾಲ್,
ನಾವು ನಾನು ಹೇಳಿದ್ದು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂದ್ರೆ, ಅವರ ಕಾಂಗ್ರೆಸ್ ಆಫೀಸಿನ ಹಣ
ಮೊದಲು ಅದಕ್ಕೆ ಕ್ಷಮೆ ಕೇಳ್ರಿ. ವಿರೋಧ ಪಕ್ಷದ ನಾಯಕರೇ, ಮೊದಲು ಕ್ಷಮೆ ಕೇಳಿ ನೀವು.
ಇಲ್ಲ ಇಲ್ಲ ಇಲ್ಲ, ಏನು ಕೇಳೋ ಅವಶ್ಯಕತೆ ಇಲ್ಲ
ತಗೊಂಡು
ಮೊದಲು ಕ್ಷಮೆ ಕೇಳಿ
ಅದಕ್ಕೆ.
ಕೊಟ್ಟಿದ್ರೆ ನಮ್ದೇನು
ಅದಕ್ಕೆ.
ಆಯ್ತು,
ಏನು ಕೇಳೋ
ಅಬ್ಜೆಕ್ಷನ್ ಇರ್ಲಿಲ್ಲ.
ಹೋಗುವ.
ಅವಶ್ಯಕತೆ ಇಲ್ಲ.
ಏ, ನಿಮ್ಗೆ ಮಾನ ಮರ್ಯಾದೆ ಇದೆಯೇನ್ರಿ ನಿಮ್ಗೆ?
ಸರ್ಕಾರದ ಅರವತ್ತು ಕೋಟಿ ಹೋಗ್ತಾ ಇದೆ, ಅರವತ್ತೆಪ್ಪತ್ತು ಕೋಟಿ ಹೋಗ್ತಾ ಇದೆ ಪ್ರತಿ ವರ್ಷ ಸರ್ಕಾರದ ಹಣ ಹೋಗ್ತಾ ಇರೋದು.
ಕನ್ನಡ ಪದ ಗೊತ್ತೇನ್ರಿ ನಿಮ್ಗೆ?
ಇಲ್ಲಿ ಹಣದುಬ್ಬರ ಜಾಸ್ತಿ ಆಗಿದೆ, ಈಗ ಹಣದುಬ್ಬರ ಜಾಸ್ತಿ ಆಗಿದೆ, ಸರ್ಕಾರದಲ್ಲಿ ಹಣ ಕಡಿಮೆ ಇದೆ.
ವಿರೋಧ ಪಕ್ಷದ ನಾಯಕ ಆಗೋಕೆ ನಾಲಾಯಕ್ ನೀನು.
ಬೇರೆ ಬೇರೆ ಯೋಜನೆಗಳಿಗೆ
ಸುರೇಶ್, ಸುರೇಶ್ ಕೂತ್ಕೊಳ್ಳಿ, ಕೇಳಿ ಅವರ ಮಾತು.
ಏ ಸುರೇಶ್ ಕುಮಾರ್ ಅವರಂತ ಸಂ
ಸುರೇಶ್ ಕೇಳಿ, ಇಲ್ಲಿ ಅವ್ರ ಮಾತು ಕೇಳಿ
ಪಕ್ಷದಲ್ಲೇ ಮಾಡೋದು ನಾವು. ಏನ್ ನಿಮ್ಮನ್ ಮಾಡಕ್ಕಾತ?
ಮಾತಾಡಿ.
ಅಧ್ಯಕ್ಷ ಕೂತ್ಕೊಂಡೆ ಕೇಳಿ ಅವ್ರನ್ನ, ಡಿಬೇಟ್ ಮಾಡ್ಲಿ ಅವರನ್ನು.
ಅಲ್ಲಿ ಕೂತ್ಕೊಳ್ಳಿ ಕೇಳಿ, ಅಲ್ಲಿ ಹೇಳ್ಬೇಕಲ್ಲ ಕೂತ್ಕೊಳ್ಳಿಕ್ಕೆ.
ಮೊದಲು ಮೊದಲು ಕ್ಷಮೆ ಕೇಳಿ, ಮೊದಲು ಪದ ಉಪಯೋಗಿಸಿ.
ಮಾನ್ಯ ಅಧ್ಯಕ್ಷ,
ಅಧ್ಯಕ್ಷ, ಏಯ್, ಕ್ಷಮೆ ಕೇಳಲೇಬೇಕು ಅದಕ್ಕೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಾನು
ದಯಮಾಡಿ ಅಧ್ಯಕ್ಷ, ಆ ಪದನ ವಾಪಸ್ ತೆಗೆಸಿ. ಜೊತೆಗೆ ಅವ್ರು ಹೇಳಿರ್ತಕ್ಕಂಥ ಪದಕ್ಕೆ ಕ್ಷಮೆ ಕೇಳಬೇಕು ಅವರು.
ಇವರು ಕಾಂಗ್ರೆಸ್ ಪಾರ್ಟಿಯವರು ಅವರ ಜಿಲ್ಲಾಧ್ಯಕ್ಷರಿಗೆ, ತಾಲೂಕು ಅಧ್ಯಕ್ಷರಿಗೆ ಅವರು ಸಂಬಳ ಕೊಡ್ಲಿ, ಜಿಲ್ಲಾ ಅಧ್ಯಕ್ಷರಿಗೆ ತಾಲೂಕು ಅಧ್ಯಕ್ಷರಿಗೆ ಸಂಬಳ ಕೊಡ್ಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಅಧ್ಯಕ್ಷರೇ, ರೆಕಾರ್ಡು ಇವರು ಅಸಂವಿಧಾನಿಕ ಪದನ ಎತ್ತಿರ್ತಕ್ಕಂಥದ್ದು ಇದು ಅಕ್ಷಮ್ಯ.
ಯಾವ ನ್ಯಾಯ?
ದಯವಿಟ್ಟು ಅಧ್ಯಕ್ಷರೇ ಅವ್ರ ಪದನ ವಾಪಸ್ ತಗೊಳ್ಳಿ, ಜೊತೆಗೆ ಅವ್ರು ಕ್ಷಮೆ ಕೇಳಬೇಕು.
ಕರ್ನಾಟಕದ ಟ್ಯಾಕ್ಸ್ ಪೇಯರ್, ಯಾವುದೋ ಹಳ್ಳಿಯಲ್ಲಿರೋ ರೈತ ಪಾಣಿಗೆ ದುಡ್ಡು ಕೊಡ್ಬೇಕು,
ಅಧ್ಯಕ್ಷ, ಇದು ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು.
ಬರ್ತ್ ಸರ್ಟಿಫಿಕೇಟ್ ದುಡ್ಡು ಕೊಡ್ಬೇಕು, ಡೆತ್ ಸರ್ಟಿಫಿಕೇಟ್ ದುಡ್ಡು ಕೊಡ್ಬೇಕು.
ಅವ್ರಿಗೆ ಆ ಯೋಗ್ಯತೆ ಇಲ್ಲ, ಕಾಂಗ್ರೆಸ್ ಪಕ್ಷನ ಮಾತಾಡಕ್ಕೆ ಯೋಗ್ಯತೆ ಇಲ್ಲ. ಇವರ ಮುಟ್ಟಾಳ್ತನ ತೆಗೆದು ನಮ್ಮ ಮೇಲೆ ಹೇಳಕ್ಕಾಗಲ್ಲ.
ಈ ಎಲ್ಲಾ ದುಡ್ಡನ್ನ ಸರ್ಕಾರ ಖಜಾನೆ ಕಟ್ತಾನೆ.
ಈ ಒಂದು ಸ್ಥಾನಮಾನಕ್ಕೆ ಧಕ್ಕೆ ತಂದಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರಿಗೆ ಧಿಕ್ಕಾರ ಇರಲಿ.
ಯಾರು? ಆ ಟ್ಯಾಕ್ಸ್ ಪೇಯರ್. ಸರ್ಕಾರದ ಹಣ, ಸರ್ಕಾರದ ಹಣ ಟ್ಯಾಕ್ಸ್ ಪೇಯರ್ ಟ್ಯಾಕ್ಸ್ ಪೇಯರ್ ಕೊಡುವಂಥದ್ದು.
ಈ ಒಂದು ಬಿಜೆಪಿಯ ವಿರೋಧ ಪಕ್ಷದ ನಾಯಕರಿಗೆ
ನೀವು ಸರ್ಕಾರದ ಹಣ ತಗೊಂಡೋಗಿ ನಿಮ್ ಪಾರ್ಟಿ ಕಾರ್ಯಕರ್ತರಿಗೆ ಕೊಟ್ರೆ ಎಷ್ಟು ಸರಿ ಇರ್ತೈತೆ?
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಸರ್ ಒಂದ್ ನಿಮಿಷ ಈಲ್ಡ್ ಆಗಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಈಲ್ಡ್ ಆಗಿ ಸರ್, ಸರ್ ಒಂದ್ ನಿಮಿಷ ಈಲ್ಡ್ ಆಗಿ ಅಂತ ಕೇಳ್ತಾ ಇದ್ದೀನಿ.
ಅದ್ ಸರಿ, ನಾನ್ ಮಾತಾಡ್ತಾ ಇದ್ದೀನಿ. ಇಲ್ಲ, ಈಲ್ಡಾಗಲ್ಲ, ಈಲ್ಡಾಗಲ್ಲ, ಇಲ್ಲ, ಈಲ್ಡಾಗಲ್ಲ, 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 ಇಲ್ಲ, ಆಗಲ್ಲ, ಆಗಲ್ಲ.
ಆಗಲ್ಲ.
ಈಗ ಉತ್ತರ ಕೊಟ್ಟಿದ್ದಾರೆ,
ಕೆಟ್ಟ ಕೆಟ್ಟ ಪದ ಉಪಯೋಗಿಸಕ್ ಬರ್
ನಾನು ಉತ್ತರ ಕೊಟ್ಬಿಟ್ಟಿದ್ದಾರೆ ಅವರು, ಉತ್ತರ ಕೊಟ್ಟಿದ್ದಾರೆ, ಈಲ್ಡಾಗಲ್ಲ.
ಉತ್ತರ ಆಯ್ತು, ಉತ್ತರ ಕೊಟ್ಟಿದ್ದಾರೆ, ಮತ್ತೆ ಚರ್ಚೆನು
ನಾನು ಉತ್ತರ ಕೊಟ್ಟಿದ್ದಾರೆ. ನಾನು ನಾನು ನಮ್ಮ ಉದ್ದೇಶ, ಸದುದ್ದೇಶ ಇರೋದು ಸರ್ಕಾರದಲ್ಲಿ ಹಣ ಎಲ್ಲಿಂದ ಬರುತ್ತೆ?
ಪ್ರಿಯಾಂಕ ಸರ್ ಮಾತಾಡಲಿ, ನಡಕ್ಕೆ ಏನ್ ಬೇಕಾದ್ ಮಾತಾಡ್ತಾರ, ಅವ್ರಿಗೆ ಮಾತ್ರ ಅವಕಾಶನಾ?
ಸರ್ಕಾರದಲ್ಲಿ ಹಣ ಎಲ್ಲಿಂದ ಬರುತ್ತೆ? Tax payers.
ಆಯ್ತು, ಈಗ ಪ್ರಶ್ನೋತ್ತರ ಮುಗಿಲಿ.
ಹಾ, ಟ್ಯಾಕ್ಸ್ ಅದೇ ಅಲ್ಲಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು.
ಈಗ ಅವ್ರು ಉತ್ತರ ಪ್ರಶ್ನೋತ್ತರ ಉತ್ತರ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ದಂತ ಹೇಳಿದ್ದಾರೆ.
ಅವ್ರ ಮನವರಿಕೆ ಆಗ್ಬೇಕಲ್ಲ
ಬೇರೆ ಚರ್ಚೆ ಬೇಸ ನಾವು ಚರ್ಚೆ ಮಾಡ್ಬೋದು ಎಲ್ಲ ವಿಚಾರ ಕೂಡ.
ಒಂದೇ, ಅದನ್ನೇ ಹೇಳ್ತಾ ಇರೋದು.
ಅಧ್ಯಕ್ಷರೇ ಮಾತಾಡಕ್ ಕೊಡ್ರಿ,
ಒಂದೇ ನಿಮಿಷ ತಾಳ್ರಿ, ಒಂದೇ ನಿಮಿಷ.
ಅಲ್ಲ ಆಯ್ತಲ್ಲ, ಉತ್ತರ
ಮಾತಾಡಕ್ ಕೊಡ್ರಿ.
ಈಗ ಅಧ್ಯಕ್ಷರೇ, ಇಲ್ಲಿ ನಾವು ನಾನು ನಾನು ನೀವು ಮಧ್ಯ ಮಧ್ಯೆ ತಡೆದ್ರೆ ಟೈಮ್ ಹೋಗ್ತೈತೆ ಅಷ್ಟೇ.
ಕೊಟ್ಟಿದ್ದಾರಲ್ಲ, ಪರಿಶೀಲನೆ ಮಾಡ್ದಂತ ಹೇಳಿದ್ದಾರೆ. ಅಲ್ಲ, ಈಗ ನಾನು ಹೇಳುವಂತದ್ದು ಪ್ರಶ್ನೆಗೆ ಅವರು ಉತ್ತರ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ದಂತ ಹೇಳಿದ್ದಾರೆ.
ಇಲ್ಲ ನಾನು ಮಾತಾಡಿದ್ರೆ ಹತ್ತೇ ನಿಮಿಷದಲ್ಲಿ ಮುಗ್ದೋಗ್ತೈತೆ. ಹತ್ತೇ ನಿಮಿಷ ಹತ್ತು ನಿಮಿಷನೂ ಆಗಲ್ಲ, ಐದು ನಿಮಿಷದಲ್ಲಿ ಮುಗ್ದೋಗ್ತೈತೆ. ಐ ಹಾ
ಆಗಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇವೆ, ಉತ್ತರ ಕೊಟ್ಟಿದ್ದಾರೆ.
ಹೇಳಿ ಸ್ವಾಮಿ, ನಿಮ್ ವಿರೋಧ ಪಕ್ಷದ ನಾಯಕರಿಗೆ ಒಳ್ಳೆ ಪದ ಬಳಕೆ
ನೋಡಿ, ಅವ್ರ
ಸನ್ಮಾನ್ಯ
ಮಾಡೋದಕ್ಕೆ.
ಅಬ್ಜೆಕ್ಷನ್ ಮಾಡ್ತಾರೆ ಅಂತ ನೀವು ಅಬ್ಜೆಕ್ಷನ್ ಮಾಡಿದ್ರೆ ನಮ್ ಕತೆ ಏನಾಗ್ಬೇಕು?
ಸಭಾಧ್ಯಕ್ಷರೇ, ಇದೇ ಪೀಠದಲ್ಲಿ ನಮ್ ಸಿದ್ದರಾಮಯ್ಯ ಸಾಹೇಬರು
ಕೂತ್ಕೊಳ್ಳಿಪ್ಪ.
ಅದ್ ಅಧ್ಯಕ್ಷರೇ, ಈಗ ಹಾ ನಾವು ಅವ್ರ ಪಾರ್ಟಿಯವರು ಅವ್ರದ ಕಾಂಗ್ರೆಸ್ ಆಫೀಸಿಂದ ಕೊಟ್ಟಿದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಇದ್ದಾಗ ಅವರಿಗೆ ಒಂದ್ ಸ್ವಲ್ಪನೂ ಅಡಚಣೆ ಮಾಡ್ತಾ ಇರ್ಲಿಲ್ಲ.
ಇದು ಸರ್ಕಾರದ ಹಣ. ಸರ್ಕಾರದ ಹಣ ಅಂತ ಹೇಳಿದ್ರೆ ನಾವು ಇವಾಗ ಪಾಸ್ ಮಾಡ್ಬೇಕು ಬಿಲ್ನ, ಫೈನಾನ್ಸ್ ಬಿಲ್ನ ನಾವು ಪಾಸ್ ಮಾಡ್ಬೇಕು.
ಸೆಂಟ್ರಲ್ ಲ್ಯಾಟ್ರಲ್ ಎಂಟ್ರಿ ಅಧಿಕಾರಿಗಳನ್ನ ತೆಗೆದು ಸೆಕ್ರೆಟರಿಗಳು ಮಾಡ್ಕೊಂಡಿರೋರು ಇವರು.
ಅವರೇನಲ್ಲ ಪಾ ಮೊನ್ನೆ ಮುಖ್ಯಮಂತ್ರಿಗಳು ಕೇಳಿದೆ, ಮುಖ್ಯಮ ಮುಖ್ಯಮಂತ್ರಿಗಳು ಕೇಳಿದೆ ನಾನು,
ಅಧ್ಯಕ್ಷರೇ, ಐದು ಗ್ಯಾರಂಟಿಗಳು ಸರಿಯಾಗಿ ನಡೀತಾ ಇದೆ ಅಂತ ನೋಡಕ್ ಅಪಾಯಿಂಟ್ ಮಾಡಿರೋದವ್ರನ್ನ.
ಮುಖ್ಯಮಂತ್ರಿಗಳನ್ನ ನಾನು ಕೇಳಿದೆ, ಏನೋ ಬಿಲ್ ಪಾಸ್ ಮಾಡ್ಬೇಕಾದ್ರೆ ನಾವು ವಿರೋಧ ಮಾಡ್ತೀರಿ ಅಂತ ಹೇಳಿದೆ.
ಅಮ್ಮವ್ವ.
ಮುಖ್ಯಮಂತ್ರಿ ಕೇಳಿದೆ ನಾನು, ಬಿಲ್ ನ ಪಾಸ್ ಮಾಡ್ಬೇಕಾದ್ರೆ ನಾವು ವಿರೋಧ ಮಾಡ್ತೀನಿ. ಏ ಹಂಗ್ ಮಾಡ್ಬೇಡಪ್ಪ, ಯಾರು ಇತಿಹಾಸದಲ್ಲಿ ಯಾರು ಮಾಡಿಲ್ಲ, ಫೈನಾನ್ಸ್ ಬಿಲ್ ಇದು, ಮಾಡಿದ್ರೆ ಕೆಟ್ಟ ಸಂಪ್ರದಾಯಕ್ಕೆ ಹೋಗ್ತೈತೆ, ಮಾಡಬೇಡ ಅಂತ ಹೇಳಿದ್ರು ನನಗೆ ಮುಖ್ಯಮಂತ್ರಿಗಳು ಹೇಳಿದ್ರು. ನಾವು ಬಿಲ್ ಪಾಸ್ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಮನೆ ನಡ್ಸಕ್ಕೆ, ಅವ್ರ ಸಂಬಳ ಕೊಟ್ಬಿಟ್ಟು ಅವ್ರ ಮನೆ ಊಟ ತಿಂಡಿ ನಡ್ಸಕ್ಕೆ, ಅವ್ರ ಮಜಾ ಮಾಡಕ್ಕೆ ನಾವು ದುಡ್ಡು ಕೊಟ್ರೆ ಅದನ್ನ ನಾವ್ ಹೆಂಗ್ ಪಾಸ್ ಮಾಡ್ಬೇಕು?
ಅಧ್ಯಕ್ಷರೇ,
ಬಿಲ್ಲಲ್ಲಿ
ಮೆಜಾರಿಟಿ ಪಾಸ್ ಮಾಡ್ಕೋತೀವಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ
ಹೆಂಗ್ ಪಾಸ್ ಮಾಡ್ಬೇಕು ನೀವ್ ಹೇಳಿ? ಬಿಲ್ ಪಾಸ್ ಆಗ್ಬೇಕಾ ಬೇಡ?
ಕೇಂದ್ರ
ಕೆಲವು
ಫೈನಾನ್ಸ್ ಬಿಲ್ಲು
ಸರ್ಕಾರ ನಡೆಸೋಂತ
ಪದಗಳನ್ನ ಅವರು ಅನ್ನೋದು ಮಾತಾಡ್ತಾ ಇದ್ದಾರೆ.
ನಾವು ಗಲಾಟೆ ಮಾಡೋಣ
ಇಲಾಖಾ
ಅಧ್ಯಕ್ಷರೇ,
ಹಾಗಾದ್ರೆ ಫೈನಾನ್ಸ್ ಬಿಲ್ಗೆ.
ಮುಖ್ಯಸ್ಥರ ಹುದ್ದೆಗೆ
ಅಧ್ಯಕ್ಷರೇ,
ಅವಾಗ ಗಲಾಟೆ ಆದ್ರೆ ನಿಮ್ಗೂ ಕೆಟ್ಟ ಹೆಸರು, ಎಲ್ಲರಿಗೂ ಕೆಟ್ಟ ಹೆಸರು ಬರ್ತದೆ.
I A S ಇಂಜಿನಿಯರ್ಗಳಿರ್ಬೇಕು. ಲ್ಯಾಟ್ರಲ್ ಎಂಟ್ರಿ ಕೊಡ್ತಾ ಇರೋರು ಇವರು.
ನಾವು ಮಾಡೋರೆ, ನಾವು
ಅಧ್ಯಕ್ಷ
ಈ ದೇಶದ ಆಡಳಿತನ ಇವರು ಬೇಕಾದವರು ಕೊಡ್ತಾ ಇರೋರು ಇವರು.
ಮಾಡ್ತೀರಿ. ಫೈನಾನ್ಸ್ ಬಿಲ್ಗೇನು ಮಾಡಬಾರ್ದು ಅಂತ ಕಾನೂನೇನೇ ಇಲ್ಲ, ಮಾಡ್ತೀರಿ. ಅದ ಯಾರು ಕೆಟ್ಟ ಹೆಸರು ಬರ್ತದೆ?
ಇವ್ರು ನಮಗೆ ಪಾಠ ಹೇಳಕ್ ಬರ್ತಾರೆ ಇವರು.
ನಿಮ್ ಕೆಟ್ಟ ಹೆಸರು ಬರ್ತದೆ. ನಾನ್ ನಮ್ಮ ನನ್ನ ಉದ್ದೇಶ ಇರ್ತಕ್ಕಂಥದ್ದು ಇದು ಟ್ಯಾಕ್ಸ್ ಪೇಯರ್ಸ್ ಅಮೌಂಟು. ಯಾರೋ ಬಡವ ಕಟ್ತಾನೆ, ಬರ್ತ್ ಸರ್ಟಿಫಿಕೇಟ್ಗೂ ಕೊಡ್ತಾನೆ, ಡೆತ್ ಸರ್ಟಿಫಿಕೇಟ್ಗೂ ಕೊಡ್ತಾನೆ, ಎಲ್ಲದಕ್ಕೂ ದುಡ್ಡು ಕೊಡ್ತಾನೆ ಅವ್ನು. ಬೆಂಕಿ ಪಟ್ಟಣ ಗೀರಿದ್ರು, ಬೀಡಿ ಸೇದಿದ್ರು, ಎಣ್ಣೆ ಹೊಡೆದ್ರು ಟ್ಯಾಕ್ಸು.
G S T
ಇಷ್ಟೆಲ್ಲ ಟ್ಯಾಕ್ಸ್ ಕೊಟ್ಮೇಲೆ ನೀವು ಆ ದುಡ್ಡನ್ನು ತಗೊಂಡೋಗಿ ನೀವು ಸುಮಾರು ವರ್ಷಕ್ಕೆ ವರ್ಷಕ್ಕೆ ಅಧ್ಯಕ್ಷರೇ ಅರವತ್ತರಿಂದ ಎಪ್ಪತ್ತು ಕೋಟಿ ಆಗುತ್ತೆ. ಅರವತ್ತರಿಂದ ಎಪ್ಪತ್ತು ಕೋಟಿ ಆಗುತ್ತೆ ಅವ್ರಿಗೆ ಖರ್ಚು ವೆಚ್ಚ, ಅವರ ಟಿ ಎ ಡಿ ಎ ಅವ್ರ ಮೀಟಿಂಗ್ ಖರ್ಚು ಎಲ್ಲ ಸೇರಿಸ್ತಾರೆ, ಅಷ್ಟು ಬಂದೇ ಬರ್ತದೆ. ಹಾ ಹಾ ಆಗ್ಲಿ, ಅವ್ರ ಐದು ವರ್ಷಕ್ಕೆ ಅರವತ್ತು ಕೋಟಿ ಆಗ್ ಐದು ವರ್ಷಕ್ಕೆ ಅರವತ್ತು ಕೋಟಿ ಆಗೇ ಆಗ್ತತೆ.
ಆಯ್ತು,
ಹಾ, ಅಷ್ಟು ಹಣ ಖರ್ಚಾಗ್ತೈತೆ. ಈ ಹಣ ಖರ್ಚಾದ್ರೆ ನಮ್ಮ ಇಲ್ಲಿ ಅವ್ರಿಗೆಲ್ಲರಿಗೂ ನಾವು ಇಲ್ಲಿ ಇದುವರೆಗೂ ಎಪ್ಪತ್ತೈದು ವರ್ಷ ಆದ್ಮೇಲೆ, ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದ್ರೂ ತಾಲೂಕಿಗೆ ಎಂ ಎಲ್ ಎನೇ, ಅದು ಕಾಂಗ್ರೆಸ್ ಎಂ ಎಲ್ ಎ ಇರ್ಬೋದು, J D S M L A ಇರ್ಬೋದು, ಬಿಜೆಪಿ ಎಂ ಎಲ್ ಎ ಇರ್ಬೋದು, ತಾಲೂಕಿಗೆ ಎಂ ಎಲ್ ಎನೇ ಸುಪ್ರೀಂ. ನಾವು ಎಲೆಕ್ಟೆಡ್ ಬಾಡಿ, ನಾವು ನಾಮಿನೇಟೆಡ್ ಬಾಡಿ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲೆಕ್ಟ್ ಆಗಿ ಬಂದಿರೋರು ನಾವು. ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿದ್ದೀರಿ ನಾವು. ಬಿ ಫಾರಂ ತಗೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿರೋರು ನಾವು. ನಾವು ಯಾವ ಯಾರೋ ನೀವು ನಾಮಿನೇಟೆಡ್ ಮಾಡೋ ಕೈ ಕೆಳಗಡೆ ಕೂತ್ಕೊಂಡ ಗುಲಾಮರ ನಾವು, ಗುಲಾಮರ ನಾವು, ಗುಲಾಮರ ಅಲ್ಲ ನಾವು, ಗುಲಾಮರ ನಾವು.
ಅದಲ್ಲೇ ಯಾರು ಕೈ ಕೆಳಗೆ ಕೂತ್ಕೋಬೇಕಾಗಿಲ್ಲ. ಅವ್ರು ಯಾರು ಕೈ
We are not a servant, we are not a Congress ಪಾರ್ಟಿಯ ಸರ್ವೆಂಟ್ಗಳಲ್ಲ ನಾವು. We are elected.
Okay.
ಡೆಮಾಕ್ರಸಿಯಲ್ಲಿ elect ಆಗಿ ನಾವು ಬಂದಿದ್ದೀರಿ. ನಾವು ಎಲ್ಲಾ ಸಮಿತಿಗಳು ಹೇಳಿದ್ರು, ಎಲ್ಲಾ ಸಮಿತಿಗಳು ಏನೇನಾಗಿದೆಯೋ, ರಾಜೀವ್ ಗಾಂಧಿ ಯೋಜನೆಯಿಂದ ಹಿಡಿದು ಇಂದಿರಾ ಗಾಂಧಿ ಯೋಜನೆಯಿಂದ ಹಿಡಿದು ವಾಜಪೇಯಿ ಯಾವ್ದು ಯೋಜನೆ, ಎಲ್ಲಾ ಯೋಜನೆಗಳಿಗೂ ನಾವೇ ಅಧ್ಯಕ್ಷರು. ಒಂದ್ಸರಿ ಸರ್ಕಾರ ಯಾರದೇ ಹೆಸರು ಇಡ್ಲಿ, ಕಾಂಗ್ರೆಸ್ ಪಾರ್ಟಿ ಯೋಜನೆ ಆಗ್ಲಿ, ಅದು ಕಾಂಗ್ರೆಸ್ ಪಾರ್ಟಿ ಯೋಜನೆ ಆದ್ರೂ ಕೂಡ as a M L A as a M L A my duty my duty ನನ್ನ ಕಾನ್ಸ್ಟಿಟ್ಯೂಯೆನ್ಸಿ ಜನಕ್ಕೆ ಅದನ್ನ ರೀಚ್ ಮಾಡುವಂಥದ್ದು ನನ್ನ ಡ್ಯೂಟಿ. ಅದು ನಾವು ಮಾಡಬೇಕು. ನೀವೇನ್ ಮಾಡ್ತಾ ಇದ್ದೀರಾ ಈಗ? ಜಿಲ್ಲಾ ಮಂತ್ರಿಗಳು ಬರ್ತಾರೆ, ಜಿಲ್ಲೆಗೆ ಅವರೇ ಸುಪ್ರೀಂ, ಯಾವುದೇ ಇರಲಿ, ಯಾರೇ ಸರ್ಕಾರ ಇರಲಿ, ಜಿಲ್ಲೆಗೆ ಅವರೇ ಸುಪ್ರೀಮು. ರಾಜ್ಯಕ್ಕೆ ಮುಖ್ಯಮಂತ್ರಿ ನಮ್ಗೆ ವಿರೋಧ, ಮುಖ್ಯಮಂತ್ರಿ ಬೇಡ ಅಂತ ಚೇಂಜ್ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ, ಅವರೇ ಸುಪ್ರೀಮು. ರಾಜ್ಯಕ್ಕೆ ಅವರೇ ಸುಪ್ರೀಮು, ಜಿಲ್ಲೆಗೆ ಮಂತ್ರಿನೇ ಸುಪ್ರೀಮು, ತಾಲೂಕಿಗೆ ಎಂ ಎಲ್ ಎನೇ ಸುಪ್ರೀಮು, ಸದನಕ್ಕೆ ನೀವೇ ಸುಪ್ರೀಮು.
ಅದು ನಾನು ಹೇಳಿದಾಗ ಸ್ವಲ್ಪ ಕೇಳಿ.
ನಿಮ್ಮನ್ನ ಇನಾನಿಮಸ್ ಆಗಿ ಎಲೆಕ್ಟ್ ಮಾಡಿದ್ದೀರಿ ನಾವು.
ಸುಪ್ರೀಂ ಅಂತ ಹೇಳಿ ಹೇಳಿ ಎಂತ ಮಾಡ ಕೇಳದಿದ್ರೆ ಇಲ್ಲಿ
ಏನಪ್ಪ ಇನಾನಿಮಸ್ ತಾನೇ ಮಾಡಿದ್ದು? ಸರ್ವಾನುಮತದಿಂದ ನಿಮ್ಮನ್ನ ಎಲೆಕ್ಟ್ ಮಾಡಿದ್ದೀರಿ ನಾವು. ನೀವ್ ಯಾ ಆ ಕಡೆನೇ ತಿರುಗ್ತೀರಿ, ಯಾಕೋ ನೋಡಿದ್ರೆ ಗೊತ್ತಿಲ್ಲ.
ಆ ಕಡೆನೇ ತಿರುಗ್ತಾ ಇರ್ತೀರ. ಸರ್ವಾನುಮತದಿಂದ ನಿಮ್ಮನ್ನ ಎಲೆಕ್ಟ್ ಮಾಡಿರೋದು ನಾವು.
ನಿಮ್ ಕಡೆ ಜಾಸ್ತಿ ತಿರುಗ್ತಾರೆ.
ಕೂಲಿ ಕೂಲಿ ಮಾತಾಡಕ್
ಅದರಿಂದ ನೀವು ಶಾಸಕರ ಹಕ್ಕನ್ನ, ಈಗ ಶಾಸಕರನ್ನ ಯಾರೋ ಹೊಡೆದ್ರು ಅಂತ ಇಟ್ಕೊಳ್ಳಿ, ಯಾವುದೇ ಪಾರ್ಟಿ ಶಾಸಕರಾಗ್ಲಿ, ಶಾಸಕರ ಮೇಲೆ ಅಲ್ಲೇ ಆಯ್ತು ಅಂತ ಇಟ್ಕೊಳ್ಳಿ, ನೀವು ನಮ್ ಜೊತೆ ಬರಬೇಕು, ನೀವು ನಮ್ಮ ಸುತ್ತಪತಿ ಯಾವುದೇ ಪಾರ್ಟಿಯವರಾಗ್ಲಿ.
ನಮ್ಮ ಅಧ್ಯಕ್ಷ ಬರೀ ನಿಮ್ ಕಡೆ ತಿರ್ತಾರ.
ಇವತ್ತು ನಮಗಾಗ್ತತೆ, ನಾಳೆ ಕಾಂಗ್ರೆಸ್ಗೂ ಆಗ್ತತೆ. ಅವ್ರೇನು ಪರ್ಮನೆಂಟ್ ಗಿರಾಕಿ ಅಂತ ತಿಳ್ಕೊಂಬಿಟ್ಟವ್ರೆ. ಮೂರು ವರ್ಷ ಆದ್ಮೇಲೆ ನೀವು ಇರೋದೇ ಇಲ್ಲ,
ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಾವ.
ಎರಡ್
ಇರೋದೇ ಇಲ್ಲ.
ಅದೇ ಅವ್ರು ಉತ್ತರ ಕೊಟ್ಟಿದ್ದಾರಲ್ಲ
ಸಾವಿರದ ಮೂವತ್ತ್ ಮೂರವರೆಗೆ ನಾವೇ.
ಹಾ, ತಿಳ್ಕೊಬೇಕದು.
ಈಗ.
ಇನ್ನು ಮೂರು ವರ್ಷ ಮುಗಿಸೋಣ, ನೀ ಆರಾಮಾಗಿ ಎರಡ್ ಎರಡು ಎರಡು ಬಿಡಿ ಮೂರು ವರ್ಷ.
ಯಾರು ಇಲ್ಲೇ ಇಲ್ಲ, ಮೂವತ್ತು ವರ್ಷದಲ್ಲಿ ಯಾರು ರಿಪೀಟೇ ಆಗಿಲ್ಲ, ಯಾರು ರಿಪೀಟೇ ಆಗಿಲ್ಲ ಮೂವತ್ತು ವರ್ಷದಲ್ಲಿ. ಎಲ್ಲ ಅಲ್ಲಿ ಬಂದವರೆಲ್ಲ ಹೇಳಿದ್ರು, ನಾನೇ ನಾನೇ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅಂದ್ರು.
ರಿಪೀಟ್ ಆಗ್ತೀವ್ರಿ. ಈಗ ರಿಪೀಟ್ ಆಗುತ್ತೆ.
ಯಾರು ರಿಪೀಟ್ ಆಗ್ಲೇ ಇಲ್ಲ. ಎಲ್ಲ ಒಂದ್ ವರ್ಷ, ಎರಡು ವರ್ಷ, ನಾಲ್ಕು ವರ್ಷ ಎಲ್ಲ ಹೊಟ್ಟೋದ್ರು. ಈ ಸಿ ಎಂ ಯಾವಾಗ ಹೋಗ್ತಾರೋ ಗೊತ್ತಿಲ್ಲ ನಮ್ಗೆ, ಹೊಸ ಸಿ ಎಂ ಯಾವಾಗ ಬರ್ತಾರೋ ಗೊತ್ತಿಲ್ಲ.
ಆಯ್ತು, ಗ್ಯಾರಂಟಿ ಬರೋ ಉತ್ತರ
ಅದೇ ನಾನು ಹೇಳೋದು ನೋಡಿ ಅವ್ರಿಗೆ, ಇದು ನೀವು ಮೊನ್ನೆ ನಮ್ಮ ಮಾಧ್ಯಮದ ಸ್ನೇಹಿತರೆಲ್ಲರೂ ಎಲ್ಲೂ ಚರ್ಚೆನೇ ಆಗಿಲ್ಲ, ಸರ್ಕಾರದಲ್ಲೂ ಚರ್ಚೆ ಆಗಿದೆ ಅನ್ನೋ ಗೊತ್ತಿಲ್ಲ, ನಮ್ಮ ಮೀಟಿಂಗ್ ಅಲ್ಲೂ ಚರ್ಚೆ ಆಗಿಲ್ಲ. ನಮ್ಮ ಮೀಟಿಂಗ್ ಆದ ತಕ್ಷಣ ಎಂ ಎಲ್ ಎಗಳೆಲ್ಲ ದುಡ್ಡು ಕೇಳ್ತಾ ಇದ್ದಾರೆ, ಸ್ಯಾಲ್ರಿ ಜಾಸ್ತಿ ಮಾಡಿ, ಟಿ ಎ ಜಾಸ್ತಿ ಮಾಡಿ ಅಂತೇಳಿ ಪತ್ರಿಕೆ ದೊಡ್ಡ ಹೆಡ್ಲೈನ್ಸು. ಅವಮಾನ ಅದು, ಅದು ಬರಬಾರ್ದಾಗಿತ್ತು. ಎಲ್ಲಿ ಚರ್ಚೆ ಆಗಿದೆ? ಬಿಲ್ಲೇನ ತರ್ತಾ ಇದ್ದೀರಾ? ಏನ್ ಬಿಲ್ಲೇನು ತರ್ತಾ ಇಲ್ಲ? ಎಷ್ಟು ದೊಡ್ಡ ಚರ್ಚೆ ಆಯ್ತು, ಜನ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆ ಮಾಡಕ್ ಮಾಡಿದ್ರು. ಹಾ, ಯಾರು ಎಂ ಎಲ್ ಎಗಳಿಗೆ ನಾನು ಹೇಳೋದು.
ಇಲ್ಲ, ಒಂದ ನಿಮಿಷ. ಇದಕ್ಕೆ ಇದಕ್ಕ ನಾನು ಇಲ್ಲ, ಇದಕ್ಕೆ ನನ್ನ ಹೆಸರು ಬಂದಿದೆ, ಅದಕ್ಕೆ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೇನೆ.
ಯಾಕೆ ಅದೆಲ್ಲ?
ಮುಖ್ಯಮಂತ್ರಿಗಳು ಅಲ್ಲ, ಮುಖ್ಯಮಂತ್ರಿಗಳು ಅರವಿಂದ್ ಬೆಲ್ಲದ ಉಪಮುಖ ಉಪನಾಯಕರು ಪಗಾರ ಏರಿಸ್ರಿ ಅಂತ ಹೇಳಿದ್ರ ಅಂತ ಹೇಳಿ ಮುಖ್ಯಮಂತ್ರಿ ಹೇಳಿದಾರೆ. ನಾವು ಹಂಗೆ ನಾ ಏನ್ ಹೇಳಿದೆ, ಎಂ ಎಲ್ ಎಗಳು ತಮ್ ತಮ್ಮ ಪಗಾರ ಏರ್ಸ್ಕೊಳ್ಳುವಂತ ಪದ್ಧತಿ ತಪ್ಪು ಪದ್ಧತಿ. ಇದು ಜನ ಎಲ್ಲ ನಮ್ಮನ್ನ ಬೈತಾರ, ಜನ ಎಲ್ಲ ನಗ್ತಾರ ನಮ್ಮನ್ನ ನೋಡಿ, ಹಾಗಾಗಿ ನಮ್ಮ ಪಗಾರ ನಾವು ಏರಿಸ್ಕೋಬಾರ್ದು.
ಹಾ ಹೇಳ್ತೀನಿ
ಅದಕ್ಕೂ ಕೂಡ ಒಂದು ಕಮಿಟಿ ಮಾಡ್ರಿ, ಆ ಕಮಿಟಿ ಅದನ್ನು ಪರಿಶೀಲನೆ ಮಾಡ್ಲಿ ಅಂತ ಹೇಳಿ ನಾನು ನಿಮ್ ಮುಂದೆ ಹೇಳಿದ್ದೆ.
ಓಕೆ,
ನಾ ಪಗಾರ ಏರಿಸ್ರಿ ಅಂತ ಯಾವಾಗೂ ಹೇಳಿಲ್ಲ.
ಆಯ್ತು.
ಹಾ, ಹಾಗಾಗಿ ಅದನ್ನ ದಾಖಲೆ ಎಲ್ಲ ಸರಿಯಾಗಲಿ.
ಅಧ್ಯಕ್ಷರೇ, ಈಗ ನಾನು ಹೇಳುವಂಥದ್ದು, ಈಗ ಅಧ್ಯಕ್ಷರಿಗೆ
ಅಧ್ಯಕ್ಷ, ಟು ಕೀಪ್ ರೆಕಾರ್ಡ್ಸ್ ರೈಟ್, ಇದು ತಮ್ಮ ಅಧ್ಯಕ್ಷತೆಯಲ್ಲಿ ನಡೆದಂಥ ಹಾಗೂ ಸನ್ಮಾನ್ಯ ಕೆಳಮನೆಯ ಮೇಲ್ಮನೆಯ ಅಧ್ಯಕ್ಷರು ಇದ್ದಂಥ ಆ ಕಮಿಟಿ ಮೀಟಿಂಗ್ನೊಳಗೆ ಈ ವಿಷಯ ಪ್ರಸ್ತಾಪ ಆಯಿತು. ಯಾರು ಪ್ರಸ್ತಾಪ ಮಾಡಿದ್ರು, ಯಾರು ಅದ್ರ ಬಗ್ಗೆ ಹೇಳಿದರು, ಯಾರು ಕೇಳಿ, ನಂದು ಸರಿಯಾದ ನಿಲುವು ಆಗೋದಿಲ್ಲ.
ಅವರೇ ಹೇಳ್ತಾ ಇದಾರಲ್ಲ, ಅವರೇ ನಾನೇ ಇದನ್ನ ಪ್ರಸ್ತಾವನೆ ಮಾಡಿದೆ, ಡೈರೆಕ್ಟ್ ಆಗಿ ಬೇಡ, ಒಂದು ಕಮಿಟಿ ಮುಖಾಂತರ ಮಾಡಿ ಅಂತ ಹೇಳಿದೆ ಅಂತ ಅವರೇ ಹೇಳ್ತಾ ಇದಾರಲ್ಲ ಇಂಡೈರೆಕ್ಟ್ ಆಗಿ.
ಒಂದು ಸೆಕೆಂಡ್ ಕೇಳಿ ಹೇಳ್ತೀನಿ. ಆದರೆ ಅವತ್ತು ಚರ್ಚೆ ಆಯಿತು. ಕೆಲವು ಶಾಸಕರು ಇದನ್ನು ಪ್ರಸ್ತಾಪ ಮಾಡಿದರು, ಇಷ್ಟು ವರ್ಷದಿಂದ ಆಗಿಲ್ಲ ಅಂತ ಹೇಳಿದರು. ಅದು ಪತ್ರಿಕೆಯಲ್ಲಿ ಬರಬಾರ್ದಾಗಿತ್ತು. ಯಾರ್ಯಾರು ಯಾಕೆ ಹೇಳಿದ್ರು ಹೇಳಿದ್ರಿ, ಪತ್ರಿಕೆಯಲ್ಲಿ ಬಂದಿದೆ. ಆದರೆ ಈ ವಿಷಯ ಮಾತ್ರ ಅವತ್ತು ಸಮಿತಿಯಲ್ಲಿ ಚರ್ಚೆ ಆಗಿದ್ದು ಸತ್ಯ. ಅದಕ್ಕೆ ತಾವು ತಾವು ಅಧ್ಯಕ್ಷತೆಯಲ್ಲಿ ಆ ಸಭೆ ನಡೆದಿತ್ತು. ಮಾನ್ಯ ಮೇಲ್ಮನೆಯ ಅಧ್ಯಕ್ಷರು ಸಹಿತ ಆ ಸಭೆಯಲ್ಲಿ ಹಾಜರಿದ್ದರು.
ಓಕೆ, ಮಾನ್ಯ
ಎಂ ಎಲ್ ಎ ಪಗಾರ ಹೆಚ್ಚಿಸ್ಕೊಳೋದಕ್ಕೆ ಇಷ್ಟೊಂದು ಮಾಧ್ಯಮದಲ್ಲಿ ಸುದ್ದಿ ಆಯ್ತು. ಇಲ್ಲಿ ಇವರು ಅಧ್ಯಕ್ಷರಿಗೆ ಗೌರವಧನ ನಲವತ್ತು ಸಾವಿರ ರೂಪಾಯಿ, ಜಿಲ್ಲಾಧ್ಯಕ್ಷರಿಗೆ, ಅದನ್ನ ಉಪಾಧ್ಯಕ್ಷರಿಗೆ ಇನ್ನ ಬರ್ತೀನಿ ಇನ್ನ ಇನ್ನ ಮುಂದಕ್ಕೆ, ಉಪಾಧ್ಯಕ್ಷರಿಗೆ
ಅಶೋಕ್, ಪ್ರಶ್ನೋತ್ತರ
ಅಲ್ಲ, ಈಗ ಉತ್ತರ ಆಯ್ತು,
ಹತ್ತು ಸಾವಿರ ರೂಪಾಯಿ, ಆಮೇಲೆ ತಾಲೂಕ್
ಉತ್ತರ ಕೊಟ್ಟಿದ್ದಾರಲ್ಲ,
ಎಷ್ಟೊತ್ತ ಚರ್ಚೆ ಮಾಡಿ.
ಅಧ್ಯಕ್ಷರಿಗೆ ಇಪ್ಪತ್ತೈದು ಸಾವಿರ, ಮೆಂಬರು ಅಲ್ಲಿ ಅಟೆಂಡೆನ್ಸ್ ಮೆಂಬರ್ ಹಾಕಿದ್ರೆ ಸಾವಿರ ರೂಪಾಯಿ, ಇಷ್ಟು ಕೂಡ ಸರ್ಕಾರದ ವತಿಯಿಂದ ಅವರಿಗೆ ಕೊಡ್ತಾ ಇದ್ದಾರೆ.
ಈಗ ಉತ್ತರ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತೇವೆ ಅಂತ ಸರ್ಕಾರ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದೆ, ಮತ್ತೆ ಯಾಕೆ?
ಈಗ ನೀವು ಸಮಾಧಾನ ಮಾಡ್ಕೊಳ್ಳಿ, ಯಾಕೆ ನಾವು ನಿಮ್ಗೆ ಓಟ್ ಹಾಕಿದ್ದೀರಿ, ನಿಮ್ ಎಲೆಕ್ಟ್ ಆಗಕ್ಕೆ ನಾವು ಓಟ್ ಹಾಕಿದ್ದೀರಿ.
ಅಲ್ಲ ಕರೆಕ್ಟ್. ಈಗ ಈಗ ಕ್ವಶನ್ ನೆಕ್ಸ್ಟ್ ಕ್ವಶನ್ ಸತೀಶ್ ರೆಡ್ಡಿ ಕಾಯ್ತಾ ಇದ್ದಾರೆ ಈಗ.
ಹಾ ಅರ್ಲಿ ಇರ್ಲಿ, ಪರವಾಗಿಲ್ಲ. ಇದು ಈಗ ಆ ಇಲ್ಲಿ ಪ್ರಶ್ನೆ ಬಂದಿರುವಂತದ್ದು, ಈ ಎಲ್ಲಾ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಅಲ್ಲಿ ನಾವು ಚುನಾಯಿತರಾಗಿರುವಂತ ಎಂ ಎಲ್ ಎಗಳಿದ್ದೀರಿ, ಮಂತ್ರಿಗಳಿದ್ದೀರಿ, ಅದಾದ್ಮೇಲೆ I A S ಇದ್ದಾರೆ, ಕೆ ಎಸ್ ಇದ್ದಾರೆ, ಅವ್ರಿಗೆಲ್ಲ ಸಾವಿರ ಎರಡ್ ಅವ್ರಿಗೆಲ್ಲ ಐವ ಸಂಬಳಗಳು ಲಕ್ಷ, ಎರಡೆರಡು ಲಕ್ಷ, ಮೂರ್ ಮೂರ್ ಲಕ್ಷ ಸಂಬಳ I A S ಅವ್ರಿಗೆ.
okay,
ನಮಗೂ ಸಂಬಳ ಬರ್ತತೆ, ಮಂತ್ರಿಗಳಿಗೂ ಸಂಬಳ ಬರ್ತತೆ. ನಾವು ಇಷ್ಟೆಲ್ಲ ಮಾಡಕ್ಕೆ ನಮ್ಗೆ ಯೋಗ್ಯತೆ ಇಲ್ವಂಗಾರೆ? ನಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಮನ್ನ ಡಿಸ್ಕ್ವಾಲಿಫೈ ಮಾಡ್ಬಿಡಿ, ತೆಗೆದಾಕ್ಬಿಡಿ, ಅಸೆಂಬ್ಲಿಯಿಂದ ನಮ್ಮನ್ನು ಕಳಿಸ್ಬಿಡಿ. You are not unfit for the taluk, you are not unfit ಅಂತ ಹೇಳಿ ನಮ್ಮನ್ನೆಲ್ಲ ಕಳಿಸ್ಬಿಡಿ, ಅವ್ರಿಗೆ ಕೊಟ್ಬಿಡಿ, ಎಲ್ಲ ನಾಮಿನೇಟ್ ಮಾಡಿ.
ಈಗ ಈಗ ಪ್ರಶ್ನೆಗೆ ಅಲ್ಲ ಪ್ರಶ್ನೆಗೆ ಉತ್ತರ ಕೊಟ್ correct.
We are fit, we are fit, ನಾವು ಫಿಟ್, ನಾವಿದ್ದೀರಿ, ತಹಸೀಲ್ದಾರ್ ಇದ್ದಾರೆ, ಕೊಡ್ತಾರೆ.
ಈಗ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರಲ್ಲ, ಆಯ್ತು.
ನೀವು ಬಿಟ್ಟು ಬಿಟ್ಟು ನೀವು ಅವ್ರಿಗೆಲ್ಲ ಸಂಬಳ ಕೊಟ್ರೆ ನೀವು ಎಂ ಎಲ್ ಎಗೆ ಕೌಂಟರ್ ಮಾಡಕ್ ಹೋಗ್ತಾ ಇದ್ದೀರಾ, ಎಂ ಎಲ್ ಎಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ, ಎಂ ಎಗಳ ಅಧಿಕಾರಗಳನ್ನ ಕೀಳ್ತಾ ಇದ್ದೀರಾ ನೀವು. ಯಾಕೆ ಇವೆಲ್ಲ? ನಾಳೆ ನೀವು ಅಪೋಸಿಷನ್ ಅಲ್ಲಿ ಬಂದಾಗ ನಮ್ ಚಂದ್ರಪ್ಪ ಹೇಳ್ತಾ ಇದ್ದ, ಹೇಳೋಣ ಸ್ವಲ್ಪ ಅಂತೇಳಿ. ನೀವು ನೂರ ಎಂಬತ್ತೊಂಬತ್ತಿದ್ರಿ, ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತನೇ ಇಸ್ವಿಯಲ್ಲಿ ನೂರ ಎಂಬತ್ತೊಂಬತ್ತು ಸೀಟ್ ಗೆದ್ದಿದ್ರು ಕಾಂಗ್ರೆಸ್, ಎಂಬತ್ತೊಂಬತ್ತು.
ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಿರಲ್ಲ, ಅದು ಮಾತಾಡ್ಲಿ.
ಅದಾದ್ಮೇಲೆ ತೊಂಬತ್ನಾಲ್ಕನೇ ಇಸ್ವಿಗೆ
ಇವರು ಕತೆ ಪುರಾಣ ಹರಿಕತೆ ಯಾರು ಕೇಳ್ತಾರೆ ಈಗ?
ಈಗ ಈಗ ಬೇಕಾ ಕ್ವಶನ್ ಅವರ್ ಇದ್ದಾರೆ,
ಮೂವತ್ತಾರು
ಏ ಗುರುರಾಜುಲು ನಾಯ್ಡು ಕತೆ
ಬೇಕಾ ಇದೆಲ್ಲ? ನೀವು ಹೇಳಿ
ಮೂವತ್ತಾರು ಕೇಳಿದ್ಬಿಟ್ರಿ,
ಯಾರು ಕೇಳ್ತಾರೆ ಇಲ್ಲಿ?
ಕ್ವಶನ್ ಅವರ್ ಹೇಳಿ ಉತ್ತರ ಸರ್ ಉತ್ತರ ಕೊಟ್ಟಾವ ಹೇಳಿ
ಗುರುರಾಜುಲು ನಾಯ್ಡು ಕತೆ ಯಾರು
ಮೂವತ್ತಾರು
ಫಿನಿಶ್ ಮಾಡಿ
ಕೇಳ್ತಾರೆ?
ಕೇಳಿದ್ರಿ.
ಕೂತ್ಕೊಳ್ಳಿ.
ಏ ಅಡ್ಗೋ.
ಅದರಿಂದ ಇಲ್ಲಿ ನಾವೇ ಪರ್ಮನೆಂಟ್ ಗೂಟ, ಗೂಟ ಯಾರು ಇಲ್ಲ, ನಾವೇ ಪರ್ಮನೆಂಟ್ ಗೂಟ ಇಲ್ಲ.
ಆಯ್ತು,
ಅದಕ್ಕೋಸ್ಕರ ಎಂ ಎಲ್ ಎಗೆ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಡೆಯುವಂತ ನಾವೆಲ್ಲ ಎಲೆಕ್ಟೆಡ್ ಮೆಂಬರು, ನಮ್ಮ ಅಧಿಕಾರಕ್ಕೆ ನೀವು ಕಂಟಕ ತರಬೇಡಿ, ಯಾವುದೇ ಅಧಿಕಾರಕ್ಕೆ ಕಂಟಕ ತರಬೇಡಿ.
ಓಕೆ,
ಅದಕ್ಕೆ ಯಾವುದೇ ಕಾರಣಕ್ಕೂ ನಾವ್ಯಾರು ಕೂಡ ನಮ್ಮ ಎಂ ಎಲ್ ಎಗಳು ಏನಪ್ಪಾ ಯಾವುದೇ ಕಾರಣಕ್ಕೂ ವಿರೋಧ ಮಾಡಲ್ಲ.
ಏ ಇಲ್ಲ, ಇವ್ರದೇ ಅಧ್ಯಕ್ಷರೇ, ಇವರು ಗ್ಯಾರಂಟಿ ಅಗೇನೆಸ್ಟ್ ಇದ್ದಾರೆ, ಇವ್ರಿಗೆ ಯಾವ ಕಾರಣಕ್ಕೂ ಕೊಡೋ ಪ್ರಶ್ನೆನೇ ಇಲ್ಲ.
ನಮ್ಮ ಅಧಿಕಾರವನ್ನ ಮೊಟಕು ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಈ ಇದನ್ನ ರದ್ದು ಮಾಡಬೇಕು.
ಬಲ್ಲು
ರದ್ದು ಮಾಡಿ ಅವ್ರಿಗೆ ನೀವು ಅಧ್ಯಕ್ಷ ತೆಗೆದಾಕಿ ಮೆಂಬರ್ ಮಾಡಿ, ಒಂದ್ ಐದು ಜನನ, ಹತ್ತು ಜನ ಮೆಂಬರ್ ಮಾಡಿ, ಹತ್ತು ಜನ ಮೆಂಬರ್ ಮಾಡಿ.
ಓಕೆ ಸಚಿವರೇ ನಿಮಿಷ
ಯಾವುದೇ ಕಾರಣಕ್ಕೂ ಇಲ್ಲ, ನಾವು ಅದನ್ನ
ಅದೇ ಉತ್ತರ ಕೊಟ್ಟು ಬಿಡ್ಲಿ.
ಸರ್, ಬಾಬು, ಏ ಬಾಬು,
ಅಲ್ಲ, ಇವರು ಗ್ಯಾರಂಟಿ ವಿರೋಧಿಗಳು, ಅದಕ್ಕೆ ನಾವು ಅದಕ್ಕೆ ಅವಕಾಶ.
ಆ ನಾವು ಯಾವುದೇ ಕಾರಣಕ್ಕೂ ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ, ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ
ನಮ್ ಪ್ರಶ್ನೆ ಚರ್ಚೆ ಮಾಡೋರೆ.
ನಾಳೆ ನಿನ್ ಮ್ಯಾಗ ಕುದುರ್ತೀನಿ, ಗೊತ್ತಾಕತ್ತಲ್ಲ.
ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ,
ಅಧ್ಯಕ್ಷ,
ಮತ್ತೆ ಉತ್ತರ ಕೊಟ್ಟು ಬಿಡಿ.
ಕೊಡಲ್ಲ, ಕೊಡಲ್ಲ,
ಒಂದು
ಹೇಗೇನು ಕಾಂಪ್ಲಿಕೇಶನ್
ಬಿಡಲ್ಲ. ದಯವಿಟ್ಟು.
ಒಂದೇ ಪ್ರಶ್ನೆ ಸರ್. ಅಧ್ಯಕ್ಷ.
ಡಿ ಸಿ ಎಂ ಅವರೇ.